ತನಿಷಾ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ ಕೋಣ ಅಂತ. ಸೊ ಅದು ನಿಮಗೂ ಗೊತ್ತಿರುತ್ತೆ.
ಹ್ಮ್ ಹೌದು.
ಸೊ ಅದ್ರಲ್ಲಿ ನಿಮ್ದು ಏನಾದ್ರು ಪಾತ್ರ ಇದೆಯಾ ಅಥವಾ?
ಇಲ್ಲ, ಪಾಪ ಈ ವಿಚಾರದಲ್ಲಿ ನಾನು ಏನ್ ಹೇಳ್ಬೇಕಂದ್ರೆ, ಸುಮಾರು ಸಲ ಕೇಳ್ಕೊಂಡ್ಲು ತನಿಷಾ, ನಿನ್ಗೊಂದು ಪಾತ್ರ ಐತೆ ಬಂದ್ ಮಾಡು ಅಂತ. ನನಗೆ ಈ ಸಮಯದ ಅಭಾವ ಇರೋ ಕಾರಣಕ್ಕೆ ನಾನು ಹೋಗಿಲ್ಲ. ಆ, ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಆಮೇಲೆ ಸುಮಾರು ಜನನ ಹಾಕೊಂಡು ಮಾಡಿರೋದು ಆಕೆ. ಸುಮಾರು ಜನ ಹೊಸಬ್ರು ಇರ್ಬೋದು, ಹಳಬ್ರು ಇರ್ಬೋದು, ಎಲ್ಲ ಸೆಲೆಬ್ರಿಟಿಗಳನ್ನ ಮತ್ತೆ ಎಲ್ಲರನ್ನೂ ಹಾಕೊಂಡು ಮಾಡಿದ್ದಾರೆ. ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊಂತೀನಿ. ಇದರಲ್ಲೇ ಗೊತ್ತಾಗ್ತೈತಲ್ಲ ಎಷ್ಟು ಅವಿವೇಕತನ ಐತೆ, ಎಷ್ಟು ಆ, ನಾಲಾಯಕ್ ತನ ಐತೆ. ಇದರಲ್ಲಿ ಮಾತಾಡ್ತಕ್ಕಂಥ ಅಗತ್ಯನೇ ಇಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತೈತಲ್ಲ. ನನ್ನ ಜೊತೆ ಬಂದ್ರೆ ಚೇಲಾಗಳು ಅನ್ನೋ ಮಂತ್ರಿಗಳು, ಅವ್ರ ಜೊತೆ ಹೋದ್ರೆ ಅಭಿಮಾನಿಗಳು ಹೆಂಗಾಗಿ ಹೋಗ್ತಾರೆ ಅಲ್ವಾ? ಇದ್ರಲ್ಲೇ ಗೊತ್ತಾಗ್ತೈತಲ್ಲ ಎಷ್ಟು ಕ್ಲಿಯರ್ ಆಗೈತೆ ಅಂತ.
ನಿಮ್ಮ ಹುಟ್ಟುಹಬ್ಬ ಬರ್ತಿದೆ ನಾಡಿದ್ದು. ಸೊ ಅದ್ರ ಬಗ್ಗೆ ಏನ್ ವಿಶೇಷ, ಏನೇನಿರುತ್ತೆ ಅಂತ ಕೇಳೋಣ ಅಂತ.
ಇಲ್ಲ, ಆಕ್ಚುಲಿ ಒಂದು ಮೂರು ವರ್ಷದಿಂದ ಹುಟ್ಟುಹಬ್ಬನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಂತ ಇದ್ದೆ. ಅಂದ್ರೆ ಎಲ್ಲರೂ ಬರ್ತಾ ಇದ್ರು ಅಭಿಮಾನಿಗಳೆಲ್ಲ. ಆ, ಈ ಸಲ ಅಂದ್ರೆ ಕಾರಣಾಂತರಗಳಿಂದ ಮಾಡ್ಕೊಂತ ಇಲ್ಲ ನಾನು ಬರ್ಡೇ. ದಯವಿಟ್ಟು ಅಭಿಮಾನಿಗಳಿರ್ಬೋದು, ಆ, ಎಲ್ಲ ನನ್ನ ಸಾಮಾನ್ಯರು ಬಂದೇ ಕೇಳ್ಕೊಂಡು, ಈ ಸಲ ನಾನು ಬರ್ಡೇಗೆ ಮಾರ್ಚ್ ಟ್ವೆಲ್ತ್ ಇರಲ್ಲ. ಆ,